ದಿನ ನಮ್ಮ ಹನ್ನನಹಳ್ಳಿ ಗ್ರಾಮ ಪಂಚಾಯತಿ ಭೀಮಾಪುರದಲ್ಲಿ ಏನು ನೂತನ ಶಾಲಾ ಕಟ್ಟಡ ಒಂದು ಉದ್ಘಾಟನೆಗೆ ಇಲ್ಲಿ ನಡೆದಿರುವಂಥ ಎಲ್ಲರಿಗೂ ಒಂದಷ್ಟ ಮುಖ್ಯವಾಗಿ ನಮ್ಮ ದೀಪಕ್ ಸರ್ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ ಅವರ ಕುಟುಂಬದವ್ರ ತಾಯಿ ಅವರಾದಂಥ ಚಂದ್ರಪ್ರಭಾ ಅಮ್ಮನವ್ರಿಗೆ ಮತ್ತೆ ವಸಂತಮ್ಮನವರಿಗೆ ಮತ್ತು ಅವರ ತಂಗಿಯರದಂತಹ ಆರತಿ ಮೇಡಮ್ನವ್ರಿಗೆ ಮತ್ತೆ ನಮ್ಮ ಅರ್ಣಬ್ ಸರ್ ಅವರಿಗೆ ಮತ್ತೆ ನೀಲಾ ಮೇಡಮ್ನವ್ರಿಗೆ ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೆ ಮತ್ತು ಅವರು ಬ ಸ್ವಾಗತ ಕೋರಿದ್ದಾರೆ ನಾನು ಮತ್ತೊಮ್ಮೆ ಒಂದ್ ನೆನಪಿಸ್ತಾ ಮತ್ತೆ ಅಲ್ಲಿ ನಡೆದಿರುವಂತಹ ಶಿವಣ್ಣಾದಿಯಾಗಿ ನಮ್ಮ ವ್ಯಕ್ಗಿರಿಯಪ್ಪನವರಾದಿಯಾಗಿ ಎಲ್ಲಾ ಹಿರಿಯರು ಎಲ್ಲ ಗೊತ್ತಿರೋರು ಇಲ್ಲಿ ಎಲ್ಲ ಹೆಸರು ಇರ್ತಾ ಇದ್ರೆ ಈಗಾಗಲೇ ಸಮಯ ಆಗಿದೆ ಎಲ್ಲಾ ಹಿರಿಯರಿಗೆ ಒಂದಷ್ಟ ಮತ್ತು ಮಾಧ್ಯಮದವ್ರಿಗೆ ಒಂದಷ್ಟ ನಾವು ದೀಪಕ್ ಸರ್ ಅವ್ರ ಬಗ್ಗೆ ಎಲ್ಲಾರು ಮಾತಾಡಿದ್ದಾರೆ ಇಲ್ಲಿ ಎಲ್ಲಾರ್ಗು ಅವ್ರ ಚಿರಪರಿಚಿತ ಇಲ್ಲಿ ಭಾಗದಲ್ಲಿ ಯಾಕೆಂತ ಹೇಳಿದ್ರೆ ಮುಂಚೆ ಬರ್ಮಾ ಡಾಕ್ಟರ್ ಅಂದ್ರೆ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು ಬರ್ಮಾ ಡಾಕ್ಟರ್ ಇದ್ರು ಇಲ್ಲಿ ಫ್ಯಾಕ್ಟ್ರಿ ಇಟ್ಟಿದ್ರು ನಾವೆಲ್ಲ ಇಲ್ಲಿ ಹೋಗ್ತಾ ಇದ್ವಿ ಬರ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಎಲ್ಲಾರು ಹೇಳ್ತಾ ಇದ್ರು ಬರ್ಮಾ ಡಾಕ್ಟರ್ ಅಷ್ಟೇ ಗೊತ್ತಿತ್ತು ಆದ್ರೆ ದೀಪಕ್ ಸರ್ ಅವ್ರ ಈ ಕಡೆ ಬಂದ ಮೇಲೆ ಬರ್ಮಾ ಡಾಕ್ಟರ್ ಮಹತ್ವ ಮತ್ತೆ ಅವರ ಒಂದು ಆಲೋಚನೆಗಳು ಯಾವ ತರ ಇತ್ತು ಅವ್ರ ಕುಟುಂಬ ಯಾವ ತರ ಜನರ ಬಗ್ಗೆ ಸಮಾಜದ ಬಗ್ಗೆ ಕಳ್ಕಳಿ ಇಟ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರು ಬಂದ ಮೇಲೆ ನಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದ್ದು ಇವಾಗ ಇಷ್ಟೊತ್ತು ನಮ್ಮ ಶಿವಣ್ಣವರು ಮತ್ತು ಸರಳ ಮೇಡಮ್ ಅವರು ಹೇಳಿದ್ರು ದೀಪಕ್ ಸರ್ ಅವರು ಇಲ್ಲಿ ಬಂದಾಗ ಸುಮಾರು ಯಾರಿಗೂ ಯಾರಿಗೂ ಅಷ್ಟೇ ಡಾಕ್ಟರ್ ಅವರು ಮೊಮ್ಮಗ ಅಂತ ಅಷ್ಟೇ ಗೊತ್ತಿತ್ತು ಆದ್ರೆ ಅವ್ರು ಬಂದ ಮೇಲೆ ಜನರೊಟ್ಟಿಗೆ ಜನರಿಗೆ ಇವತ್ತು ನಾವೆಲ್ಲ ಈ ಊರವ್ರು ಇದ್ದೀವಿ ಇಲ್ಲಿ ನಾವು ಯಾವ ಸ್ಕೂಲು ಕಟ್ಟಲ್ಲ ಯಾರಿಗೂ ಪಕ್ಕದಲ್ಲಿ ಹೋಗೋರ್ಗೆ ಯಾರೂ ಸಹಾಯ ಮಾಡಲ್ಲ ಯಾರಾದ್ರೂ ಒಂದು ಗ್ರಾಜ್ಯೇಷನ್ ಮಾಡಿದ್ರ ಅಂದ್ರೆ ಏನ ಮಾಡ್ಕೊಂಡ್ ಎಲ್ಲ ಓದ್ತಾನ ಬಿಡು ಅಂತಾರೆ ಅವ್ರ ಹಂಗಲ್ಲ ಸುಮಾರು ಜನಕ್ಕೆ ಯಾರಾದ್ರೂ ಓದಿದ್ದಾರೆ ಅಂತ ಅವ್ರ ಹತ್ರ ಹೋದ್ರೆ ಅವ್ರು ಕೆಲಸ ಕೊಡ್ಸಿದ್ದಾರೆ ಎಲ್ಲಾದ್ರೂ ಯಾರಾದ್ರೂ ಇವರು ಪಿ ಯು ಸಿ ಆಗಿದೆ ಎಲ್ಲಿ ಸೇರಿಸ್ಬೇಕು ಅಂದ್ರೆ ಇಂಥ ಕೋರ್ಸ್ ಸೇರಿಸಿ ಇಂಥ ಒಂದು ಕಾಲೇಜಿಗೆ ಸೇರಿಸಿ ಇಂಥ ಒಂದು ಕಾಲೇಜಿಗೆ ಸೇರಿಸಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹ ನೀಡಿ ಸಹಾಯನೂ ನೀಡಿ ಕಾಲೇಜ್ ಸೇರಿಸಿದ್ದಾರೆ ನಮ್ಮೂರಲ್ಲಿ ಒಂದು ಹುಡುಗ ಬಿ ಎ ಮಾಡಿದ್ದ ಬಿ ಎ ಮಾಡಿ ಅವ್ರಿಗೆ ಸುಮಾರು ಐದು ವರ್ಷ ಆರು ವರ್ಷ ಮೆಕ್ಯಾನಿಕಲ್ ಇಂಜಿನಿಯರ್ ಕೆಲಸ ಮಾಡಿ ಸುಮ್ಮನೆ ಕೆಲಸ ಸಿಗ್ಲಿಲ್ಲ ಅಂತ ಹಂಗೆ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರು ನಾವು ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸಿದಾಗ ಪೂರಾದಲ್ಲಿ ಅವ್ರು ಡೈರೆಕ್ಟರ್ ಆಗಿದ್ದಂಥ ಕಂಪ್ನಿ ಅರ್ಸಿರಿ ಇವತ್ತು ಅವ್ರಿಗು ಒಂದೂವರೆ ಲಕ್ಷ ಸಂಬಳ ಆದ್ರೆ ನಾವು ಮಾಡ್ತಾ ಇದ್ರೆ ನಮ್ಮಲ್ಲಿ ಅದ್ರ ಬಗ್ಗೆ ಆಲೋಚನೆ ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ನಾವೇ ಯೋಚನೆ ಮಾಡಲ್ಲ ಅವ್ರು ಯಾವ ತರ ಕಾಳಜಿ ತಗೊಂಡು ವಿದ್ಯಾಭ್ಯಾಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಅಂದ್ರೆ ಅವರು ಹಳೆ ಕಾಲದಲ್ಲಿ ವಿದ್ಯಾಭ್ಯಾಸದ ಪದ್ಧತಿ ಏನಿತ್ತು ಇವಾಗ ವಿದ್ಯಾಭ್ಯಾಸದ ಪದ್ಧತಿ ಏನಿದೆ ಜನರಿಗೆ ಹಳ್ಳಿ ಗಾಡಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಅದರ ಮಾಹಿತಿ ಮತ್ತೆ ಜನರಿಗೆ ತುಂಬಾ ಇಂಜರಿತಾ ಇದಾರೆ ಇವತ್ತು ಅಷ್ಟೇ ಏನೋ ಒಂದ್ ಕೆಲಸ ಮಾಡಿ ಎಸ್ ಎಲ್ ಸಿ ಮಾಡಿದ್ರೆ ಪಿ ಯು ಸಿ ಮಾಡಿದ್ರೆ ಇಲ್ಲ ಯಾವ್ದಾದ್ರು ಒಂದ್ ಕೆಲಸಕ್ಕೆ ಸೇರ್ದ್ರೆ ಒಂದ್ ಕಂಪ್ನಿಗೆ ಸೇರಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಆದ್ರೆ ಇವರು ಸುಮಾರು ದೇಶಗಳ ಸುತ್ತಾಡಿ ವಿದ್ಯಾಭ್ಯಾಸದ ಮಹತ್ವ ಏನು ಅಂತ ಹೇಳಿ ಗೊತ್ತಿದಕ್ಕೆ ಅವರು ಸುಮಾರು ಜನಕ್ಕೆ ದಾರಿದೀಪ ಆಗಿ ಇವತ್ತು ಈ ಶಾಲೆಯನ್ನು ಕಟ್ಟಿಸಿ ಸರ್ಕಾರದ ವತಿಯಿಂದ ತುಂಬಾ ಯೋಜನೆಗಳಿಗೆ ಹಾಕೊಳ್ತಾರೆ ಆದ್ರೆ ಅವರು ಸ್ವಂತ ವೈಯಕ್ತಿಕ ಶ್ರದ್ಧೆ ತಗೊಂಡು ನಮ್ಮ ಗೋಪಿನಾಥ್ ಅವರ ಮುಖಾಂತರ ಸ್ವರ್ಷ ಫೌಂಡೇಶನ್ ಅಲ್ಲಿ ಅವರು ಒಬ್ಬ ನಿರ್ದೇಶಕರಾಗಿ ಅವರು ಮುಖ್ಯ ಸ್ಥಾನ ಕೊಡ್ತೀವಿ ಅಂದ್ರೆ ಬೇಡ ಅಂದ್ರು ಬೇಡ ನಾನು ನಿಮ್ ಜೊತೆ ಪ್ರೋತ್ಸಾಹನಾಗಿ ನಿಮ್ ಜೊತೆ ಕೆಲಸ ಮಾಡ್ತೀನಿ ಅಂತೇಳಿ ಹೇಳ್ಬಿಟ್ಟು ಈ ಒಂದು ಶಾಲಾ ಕಟ್ಟಡ ಅವರೇ ವೈಯಕ್ತಿಕವಾಗಿ ಅವರನ್ನ ಕಟ್ಟೋದಕ್ಕೆ ಮತ್ತೆ ಈ ಭಾಗದ ಜನರಿಗೆ ತುಂಬಾ ಅನುಕೂಲ ಮಾಡ್ಕೊಟ್ರು ಮತ್ತೆ ಇಲ್ಲಿ ನಮ್ಮ ಸ್ಕೂಲ್ಗೆ ನಮಗೆ ಶಾಲೆ ಒಂದೇ ಅಲ್ಲ ಇದಕ್ಕಿಂತ ಹೆಚ್ಚಾಗಿ ಸುಮಾರು ಹತ್ತು ವರ್ಷದಿಂದ ಹೆಚ್ಚಿಗೆ ನಮ್ಮ ಹನಮನಹಳ್ಳಿ ಗ್ರಹ ಪ್ರೌಢ ಶಾಲೆಗೆ ಮಕ್ಕಳಿಗೆ ಸಾಕ್ಸು ಬುಕ್ಕುಗಳು ಶೂಗಳು ಬ್ಯಾಗ್ಗಳು ಈ ತರ ತುಂಬಾ ಪ್ರೋತ್ಸಾಹ ನೀಡ್ತಾ ವಿದ್ಯಾಭ್ಯಾಸಕ್ಕೆ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಹನಮನಹಳ್ಳಿ ಅಲ್ಲಿ ಒಂದು ಹೈಟೆಕ್ ಟಾಯ್ಲೆಟ್ ಕಟ್ಟಿದ್ದಾರೆ ನಂದೇ ಕರೆಸಿದ್ರು ಅದು ಯಾವ ತರ ಪ್ಲಾನ್ ಮಾಡಿದ್ರು ಅಂದ್ರೆ ಏಳನೇ ಕ್ಲಾಸ್ ಇಂದ ಏಳನೇ ಕ್ಲಾಸ್ ವರ್ಗೂ ಮಕ್ಕಳು ಒಂದು ಇದಾರೆ ಎಂಟರಿಂದ ಹತ್ತನೇ ತಾರೀಕು ಅಂದ್ರೆ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಹದಿನಾರು ವರ್ಷದ ಹೆಣ್ಮಕ್ಳು ಬರ್ತಾರೆ ಅಲ್ಲಿಗೆ ಹೆಣ್ಮಕ್ಳಿಗೆ ವ್ಯವಸ್ಥಿತವಾಗಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಏನು ನಾವು ಹೆಣ್ಮಕ್ಳು ಗಂಡು ಮಕ್ಳು ಟಾಯ್ಲೆಟ್ ಕಟ್ತಾರೆ ಅದ್ರಲ್ಲಿ ಒಂದು ರೆಸ್ಟ್ ರೂಮು ಸಪರೇಟ್ ಆಗಿ ಅವ್ರಿಗೆಲ್ಲ ವ್ಯವಸ್ಥೆಗಳು ಇರೋ ತರ ಒಂದು ಐಟೆಕ್ ಟಾಯ್ಲೆಟ್ ಆರೂವರೆ ಲಕ್ಷದಲ್ಲಿ ವೈಯಕ್ತಿಕವಾಗಿ ಅವರೇ ಆರೂವರೆ ಲಕ್ಷ ನೀಡಿ ಒಂದು ಶೌಚಾಲಯ ಮಾಡಿಕೊಟ್ರು ಈ ರೀತಿ ಅವರು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನರನ್ನ ಉತ್ತೇಜನ ನೀಡಿ ಜನರಿಗೆ ಯಾವ್ದು ಯಾವ ರೀತಿ ಮುಂದೆ ಮುಂದೆ ಅವರು ಸಾಕ್ಬೇಕು ಅಂದ್ರೆ ದಾರಿದೀಪ ಆಗಬೇಕು ಅನ್ನೋ ಮಟ್ಟದಲ್ಲಿ ಅವ್ರು ತುಂಬಾ ಶ್ರದ್ಧೆ ವಹಿಸಿ ನಮ್ಗೆಲ್ಲ ತುಂಬಾ ಬುದ್ಧಿ ಹೇಳ್ತಾರೆ ಇವತ್ತು ಅವ್ರು ಇದ್ದಿದ್ರೆ ನಮ್ಮ ನಾವು ಬಿರಾ ಅವ್ರನ್ನ ನಮ್ಮ ಜೀವನ ಮಟ್ಟ ಜೀವನ ಶೈಲಿ ನಮ್ಗೆ ಯಾವ ತರ ಧೈರ್ಯ ಐತಿ ಅಂದ್ರೆ ಏನಾದರೂ ಸಮಯ ಇದೆ ಸಮಯ ಅಂದ್ರೆ ಸುಬ್ರಹ್ಮಣ್ಯ ನೀವೇನ್ ಬೇಕೋ ಮಾಡಿ ಅಂತ ಇದ್ರು ನಾವು ಏನು ಮಾಡ್ತೀವಿ ಅವ್ರು ಏನ್ ಮಾಡ್ತೀವಿ ಅಂತೆಲ್ಲ ನಿಮ್ಗೆ ಏನ್ ನೀವು ಮಾಡಿ ನಾನು ಇದ್ದೀನಿ ನಿಮ್ಗೆ ಏನ್ ಬೇಕು ಮಾಡಿ ಎಲ್ಲಿ ಯಾರಿಗೇನ್ ಬೇಕು ನಾನು ಮಾತಾಡ್ತೀನಿ ನೀವು ಮಾಡಿ ನಾನು ಇದ್ದೀನಿ ಅಂತ ಇದ್ರು ಯಾವುದೇ ರೀತಿ ಒಂದು ಅಭಿವೃದ್ಧಿ ವಿಷಯಗಳನ್ನ ನಾವು ಅಂತಂದ್ರೆ ಮುಂದಕ್ಕೆ ನಾನು ಇದೀನಿ ಅಂತ ಹೇಳ್ತಾ ಇದ್ರೆ ತರ ಮನುಷ್ಯ ನಮ್ಗೆ ಇನ್ನು ಸಿಗೋದಿಲ್ಲ ಮತ್ತೊಮ್ಮೆ ಅವ್ರಿಗೆ ಅವ್ರ ಆತ್ಮಕ್ ಶಾಂತಿ ಸಿಗ್ಲಿ ಅಂತ ಕೊಡ್ತಾ ಮತ್ತೆ ಹುಟ್ಟಿ ಬರ್ಲಿ ಅವರು ಅವರ ಕುಟುಂಬಕ್ಕೆ ಇನ್ನು ಭಗವಂತ ಒಳ್ಳೆ ಅನುಕೂಲ ಕೊಟ್ಟು ಅವರೆಲ್ಲ ಆರೋಗ್ಯದಿಂದ ನೆಮ್ಮದಿ ಆಗಿರ್ಲಿ ಇನ್ನೂ ಇನ್ನೊಂದು ಉನ್ನತ ಒಂದು ಮಟ್ಟಕ್ಕೆ ಹೋಗಿ ಅವ್ರು ಇನ್ನೂ ಈ ತರ ಹತ್ತಾರ ಕಾರ್ಯಕ್ರಮಗಳು ಮಾಡುವಂತಾಗ್ಲಿ ಶಕ್ತಿ ಭಗವಂತ ಅವ್ರಿಗೆಲ್ಲ ನೀಡ್ಲಿ ಅಂತೇಳಿ ಕೊಡ್ತಾ ನಾನು ಎಲ್ಲಾರ್ಗು ಹೊಂದಿಸ್ತಾ ನಾನು ಎಡಮಾತು ಮುಗಿಸ್ತಾ ಇದ್ದೀನಿ ಜೈ ಜಯ ಕರ್ನಾಟಕ